ಮನೆಯೊಂದರಲ್ಲಿ ನಿಗೂಢ ಸ್ಫೋಟ ಸಂಭವಿಸಿ ದಂಪತಿ ಗಂಭೀರವಾಗಿ ಗಾಯಗೊಂಡ ಘಟನೆಯು ಸೋಮವಾರ ಆಲೂರು ತಾಲೂಕಿನಲ್ಲಿ ನಡೆದಿದೆ. ಮನೆಯೊಂದರಲ್ಲಿ ನಿಗೂಢ ಸ್ಫೋಟ ಸಂಭವಿಸಿದ ಘಟನೆ ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಹಳೆ ಆಲೂರು ಗ್ರಾಮದಲ್ಲಿ ನಡೆದಿದೆ. ಇನ್ನು ಈ ವೇಳೆ ಸ್ಫೋಟದಿಂದ ಗಾಯಗೊಂಡ ದಂಪತಿಯನ್ನ ಸುದರ್ಶನ್ ಆಚಾರ್ ಹಾಗೂ ಕಾವ್ಯ ಎಂದು ಗುರುತಿಸಲಾಗಿದ್ದು, ಸ್ಫೋಟ ಸಂಭವಿಸುತ್ತಿದ್ದಂತೆ ಅಕ್ಕಪಕ್ಕದಲ್ಲಿನ ಮನೆಯವರು ಭಯಭೀತರಾಗಿದ್ದಾರೆ ಎಂದು ತಿಳಿದುಬಂದಿದೆ. ನಿನ್ನೆ ರಾತ್ರಿ ಸುಮಾರು ಎಂಟು ಮೂವತ್ತರ ವೇಳೆಗೆ ಸ್ಫೋಟ ಸಂಭವಿಸಿದೆ. ಘಟನೆಯಲ್ಲಿ ಗಾಯಗೊಂಡ ದಂಪತಿಗೆ ಏಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿತ್ತು. ಆದರೆ ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇದ್ದುದರಿಂದ ಅವರನ್ನ ಝೀರೋ ಟ್ರಾಫಿಕ್ನಲ್ಲಿ ಬೆಂಗಳೂರಿನ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಈ ಘಟನೆಯ ಆಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು, ಇನ್ನು ಘಟನೆಗೆ ನಿಖರ ಕಾರಣ ತಿಳಿದು ಬಂದಿಲ್ಲ. ಈ ಕುರಿತು ಪೊಲೀಸರು ಮಾಹಿತಿಯನ್ನ ಕಲೆ ಹಾಕುತ್ತಿದ್ದಾರೆ ಎನ್ನುವ ಮಾಹಿತಿ ತಿಳಿದು ಬಂದಿದೆ.
ನಮ್ಮ ಹೆಂಗಸ್ರು ಹಿಂಗೆ ಹಿಂಗೆ ಆಯ್ತು ಅಂತ ಫೋನ್ ಮಾಡಿದರು. ಬಂದು ನಾವು ಬರೋ ಹೊತ್ತಿಗೆ ಅವರು ಹಾಸ್ಪಿಟ್ಲಿಗೆಲ್ಲ ತಗೋಯಿದ್ರು ತಗೋದ್ರು. ಆಮೇಲೆ ನಾವು ಬಂದಿದ್ದೆ ಅಲ್ಲಿ ಹಾಸ್ಪಿಟ್ಲ್ ತಕ್ಕ ಬಂದು ಅಲ್ಲಿ ಅಷ್ಟೊತ್ತಿಗೆ ಗೇಟ್ ಪಾಸ್ ಆಯ್ತು ಆಂಬುಲೆನ್ಸು. ಅಲ್ಲಿಂದ ಇಲ್ಲಿ ಮನೆ ತಕ್ಕ ಬಂದು ಏನಾಯ್ತು ನೋಡೋಣ ಅಂತ ನೋಡಿದ್ರೆ ಹಿಂಗಾಯ್ತು.
ನಿಮ್ಗೆ ಏನಾಗುತ್ತೆ ಅವರು?
ಬಾವು ಆಗ್ಬೇಕು.
ಎಷ್ಟು ವರ್ಷ ಆಯ್ತು?
ಅವ್ರಿಗೆ ಅರವತ್ತೆರಡು ಏನೋ ಆಯ್ತು.
ಮಾವ ನಮ್ಮ ಮಗ ಸೊಸೆನವರು.
ಭಾವನ ಮಗ ಸೊಸೆ.
ಬೇರೆ ಯಾರಿಗೇನಾದರೂ?
ಬೇರೆ ಯಾರಿಗೂ ಏನು ಏಟಾಗಿಲ್ಲ. ಒಂದು ಪಾಪು ಇತ್ತು. ಮ ನಮ್ಮ ಭಾವನ ಮಗಳು ಮಕ್ಕಳು ಒಂದೆರಡಿದ್ವು. ಅವ್ರಿಗೇನೋ ತೊಂದರೆ.
ಮೂಲತಃ ಯಾವ ಊರವ್ರು ಇವರು?
ಮೂಲತಃ ಸಿಂಗಟಗೆರೆ.
ಹಾಂ.
ಇಲ್ಲಿ ಬಂದು ಸೈಟ್ ತಗೊಂಡು ಮನೆ ಕಟ್ಕೊಂಡು.
ಸೊಸೆ ಊರು?
ಸೊಸೆದು ಲಕ್ಕೆವಂತ, ಚಿಕ್ಕಮಂಗ್ಳೂರ್ ಹತ್ರ ಲಕ್ಕೆವು.
ಮಕ್ಕಳು ಇನ್ನ ಎಷ್ಟೆಷ್ಟು ವರ್ಷದವ್ರು ಇವಾಗ?
ಮಕ್ಕಳು ಇನ್ನೂ ಚಿಕ್ಕದು, ಹಾಲು ಕುಡಿಯೋ ಮಗು.
ಏನ್ ಅನ್ಸುತ್ತೆ ಇದು ಘಟನೆ ಸಂಭವಿಸಿರೋದು ನೋಡಿದ್ರೆ ಏನಾಗಿರ್ಬೋದು?
ಅದೇನು ಅಂತ ನಮಗೆ ಸಮಾಚಾರವೇ ಗೊತ್ತಿಲ್ಲ. ನಾವು ಬಂದರೆ ಒಂದು ನಾಲ್ಕು ತಿಂಗ್ಳಿಗೆ ಐದು ತಿಂಗ್ಳಿಗೆ ಬಂದರು ಮನೆ ಒಳಕ್ಕೆ ಹೋಗ್ತಿರಲಿಲ್ಲ. ಇಲ್ಲೇ ಮಾತಾಡ್ಸ್ಕೊಳ್ಳದೆ ಹೊರಗಡೆ ಹೋಗು.
ನಿಮ್ಮ ಹೆಸರು?
ರವೀಂದ್ರಾಚಾರ್ಯ.
ನಿಮ್ದು ಊರು?
ನಮ್ಮದು ಭೈರಾಪುರ.
ಸಂದರ್ಭದಲ್ಲಿ ದಾರಿಯಲ್ಲಿ ಓಡಾಡುತ್ತಿದ್ದಂತಹ ಎಲ್ಲರೂ ವಾಹನ ಸವಾರರು ವಾಹನವನ್ನು ನಿಲ್ಲಿಸಿ ಮನೆಗೆ ಏನಾಯ್ತು ಅಂತ ನೋಡೋ ಸಂದರ್ಭದಲ್ಲಿ ಮನೆಯಿಂದ ಆಚೆ ಒಬ್ಬ ಬಾಲಕ ಕೂಡ ಕಾಪಾಡಿ ಕಾಪಾಡಿ ಅಂತ ಹೇಳಿ ಒಂದು ಕೂಗಾಡ್ಕೊಂಡು ಬರ್ತಾನೆ. ಆ ಹೋದಂಥ ಸಂದರ್ಭದಲ್ಲಿ ಮನೆಯ ದಂಪತಿಗಳಿಬ್ರು ರಕ್ತದ ಮಡುವಿನಲ್ಲಿ ಬಿದ್ದಿರ್ತಾರೆ. ಮನೆ ಒಳಗಿದ್ದಂಥ ಒಂದು ಎಳೆ ಮಗು ಮತ್ತು ಇನ್ನೊಂದು ಹುಡುಗ ಮತ್ತು ಒಂದು ತಾತ ಮನೆ ಹೊರಗಡೆ ಗಾಬರಿಯಾಗಿರ್ತಾರೆ. ಮನೆ ಒಳಗೆಲ್ಲ ಫುಲ್ಲು ಹೊಗೆ ತುಂಬಿರುತ್ತೆ, ದಟ್ಟ ಹೊಗೆ ಕೂಡ ಇರುತ್ತೆ, ಆಮೇಲೆ ತುಂಬಾ ಕೆಟ್ಟ ಸ್ಮೆಲ್ ಕೂಡ ಇರುತ್ತೆ. ಅಂದ್ರೆ ಆ ಸ್ಫೋಟದ ತೀವ್ರತೆಗೆ ಆ ಸ್ಮೆಲ್ ಕೂಡ ಬಂದಿರುತ್ತೆ. ಆ ಸಂದರ್ಭದಲ್ಲಿ ನಾವೆಲ್ಲ ಆಂಬುಲೆನ್ಸು, ಪೊಲೀಸು ಮತ್ತೆ ಫೈರ್ ಅವ್ರಿಗೆ ಫೋನ್ ಮಾಡ್ತೀವಿ. ಅವರೆಲ್ಲ ಕ್ಷಣಾರ್ಧದಲ್ಲಿ ಇಲ್ಲಿಗೆ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಆ ಅವರನ್ನ ಗಾಯಾಳುಗಳನ್ನ ಏನು ಆಸ್ಪತ್ರೆಗೆ ಸಾಗಿಸುವ ಕೆಲಸ ಕೂಡ ಆಗುತ್ತೆ. ಪೊಲೀಸು ಬಂದು ಎಲ್ಲಾನು ಪರಿಶೀಲನೆ ಮಾಡ್ತಾ ಇರ್ತಾರೆ. ಆದ್ರೆ ನಾವು ಏನು ಗ್ಯಾಸ್ ಸ್ಫೋಟ ಅಂತ ಅನ್ಕೊಂಡಿದ್ವು, ಅದು ಮನೆ ಅಡುಗೆ ಮನೆಯಲ್ಲಿರುವ ಸಿಲಿಂಡರ್ ಮತ್ತು ಮನೆಯ ಆಚೆ ಕಡೆ ಏನು ಸ್ಫೋಟ ಸಂಭವಿಸಿದೆ ಜಾಗ ಈ ಹಿಂಬಾಗಿಲಿನ ಪಕ್ಕ, ಅಲ್ಲಿ ಎರಡೂ ಕಡೆ ಸಿಲಿಂಡರ್ ಕೂಡ ಏ- ಏನು ಬ್ಲಾಸ್ಟ್ ಆಗಿರೋದಿಲ್ಲ, ಯಥಾವತ್ತಾಗಿ ಸಿಲಿಂಡರ್ಗಳಿರುತ್ತೆ. ಹಾಗಾಗಿ ನಾವು ಇದೇನು ಅನ್ನೋ ಅನುಮಾನ ಈಗ ನಮ್ಮನ್ನೆಲ್ಲ ಕಾಡ್ತಾ ಇದೆ. ಇದನ್ನ ಪೊಲೀಸ್ ತನಿಖೆ ನಂತರ ಹೊರಬೇಕಾಗಿದೆ, ಯಾವ ಸ್ಫೋಟಕ ವಸ್ತುವಿಂದ ಈ ತರ ಭೀಕರವಾದ ಒಂದು ಸ್ಫೋಟ ಸಂಭವಿಸಿದೆ ಅಂತ. ಸ್ಫೋಟದ ಭೀಕರತೆ ಎಷ್ಟಿತ್ತು ಅಂದರೆ ಮನೆ ಆ, ಛಾವಣಿಗಳು, ಕಾಂಪೌಂಡು ಎಲ್ಲ ನೂರು, ಇನ್ನೂರು, ಮುನ್ನೂರು ಅಡಿಯಷ್ಟು ದೂರದಲ್ಲಿ ಹೋಗಿ ಎಲ್ಲ ಬಿದ್ದಿದೆ. ಮರದ ಮೇಲೆಲ್ಲ ಶೀಟ್ ಹೋಗಿ ಕೂತಿದೆ. ಹಾಗಾಗಿ ಈ ಅನುಮಾನಾಸ್ಪದ ವಸ್ತು ಯಾವುದು ಅನ್ನೋದನ್ನ ಪೊಲೀಸು ನಮಗೆ ಒಂದು ಕನ್ಫರ್ಮೇಶನ್ ನೀಡಬೇಕಾದ ಅವಶ್ಯಕತೆ ಇದೆ. ಮತ್ತು ಸ್ಥಳೀಯವಾಗಿ ಈ ಘಟನೆ ಆಗಿರೋದ್ರಿಂದ ಎಲ್ಲರೂ ಆತಂಕದಲ್ಲೇ ಇದ್ದು, ಈ ಆತಂಕದಿಂದ ಆಚೆ ಬರಬೇಕಾದ್ರೆ ಇಲ್ಲಿ ನಡೆದಿರುವ ಸತ್ಯ ಘಟನೆ ಏನು ಅನ್ನೋದನ್ನ ನಾವೆಲ್ಲ ತಿಳ್ಕೊಳ್ಳುವ ಒಂದು ಕಾತರದಲ್ಲಿ.